ಕೃಷ್ಣ ಜಯರಾವ್, ಅವನ ಅಪ್ಪ, ಅವನಮ್ಮ. ಇದು ಪ್ರೂಫ್ ಸಮೇತ ನನ್ನ ಹತ್ರ ಇದೆ. ಆ ಹುಡುಗಿಯ ಡೆತ್ ನೋಟ್ ನಿನ್ನೆ ಅವಳು ಏನು ಬರೆದಿದ್ದಾಳೆ ಅದು ನನ್ನ ಹತ್ರ ಇದೆ. ಜೈಲಲ್ಲಿದ್ದಾನೆ ಅವನು, ಅಲ್ಲಿ ಕುತ್ಕೊಂಡು ಹೇಳ್ತಾನಂತೆ, ನಾನು ಜೈಲು ಬೇಕಾದರೂ ಅನುಭವಿಸ್ತೇನೆ, ಆದ್ರೆ ಆ ಹುಡುಗಿಯನ್ನು ಮದುವೆ ಆಗುದಿಲ್ಲ ಅಂತ ಹೇಳಿ. ಈ ಹುಡುಗಿಗೆ ನಾಲ್ಕೈದು ಜನ ಬೇರೆ ಹುಡುಗರಿದ್ದಾರೆ ಅಂತ ಹೇಳಿ, ಅದು ಅವನ ಮಗು ಆದ ಅಂತ ಗೊತ್ತಾದರೂ ಮತ್ತೆ ಅವ ಮತ್ತು ಅವನೇ ಡಿಸೈಡ್ ಮಾಡುದಂತೆ, ಸತ್ತ ಮೇಲೆ ಕ್ಯಾಂಡಲ್ ಹಿಡ್ಕೊಂಡು ಬರಬೇಡಿ, ಆ ಹುಡುಗಿಗೆ ಈಗ ನಿಮ್ಮ ಅಗತ್ಯ ಇದೆ.
ನಮಸ್ತೆ ಮೇಡಮ್. ಇವತ್ತಿಗೆ ರೇಪ್ ಆಗಿ ಆ ಹುಡುಗಿ ಗರ್ಭಿಣಿಯಾಗಿ ಡೆಲಿವರಿ ಆಗಿದೆ. ಸೊ ಈ ಕೇಸಲ್ಲಿ ತಾವು ಅದನ್ನು ಮುಂದುವಲ ತೋರಿಸಿ ನೋಡಿಕೊಂಡಿರೋ ತಾವಂತ ನನಗೆ ತಿಳಿದ್ರು ಮಾ ತಿಳಿದಿರೋ ಮಾಹಿತಿ. ಈ ವಿಚಾರದಲ್ಲಿ ಯಾವೆಲ್ಲ ಅಂಶಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಊರಲ್ಲಿ ಏನು ಘಟನೆ ಆಗಿದೆ, ಇದು ಮನಸ್ಸಿಗೆ ತುಂಬ ಬೇಜಾರು ಅನಿಸ್ತಾ ಇದೆ. ಯಾಕೆಂದರೆ ಇದು ಒಂದು ಪೂಜೆಗಳ ಕತೆ ಅಲ್ಲ ಅಂತ ಎಷ್ಟೋ ಪೂಜೆಗಳು ಈ ಸಮಾಜದಲ್ಲಿದ್ದಾರೆ. ಮೊದಲನೇದಾಗಿ ನಾನು ಆ ಹೆಣ್ಣಿನ ತಾಯಿಗೆ ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕೆಂದರೆ ಯಾರಿಗೂ ಅಷ್ಟು ಧೈರ್ಯ ಇರುವುದಿಲ್ಲ ಇಂಥ ವಿಚಾರ ಆದಾಗ ಎದುರು ಬಂದು ಮಾತಾಡುವಂಥದ್ದು. ಮುಂದೆ ಬಂದು ಮಾತಾಡಿದರೆ ಮಾತ್ರ ಸಮಾಜಕ್ಕೆ ಗೊತ್ತಾಗ್ತದೆ ಏನು ಅನ್ಯಾಯ ಆಗಿದೆ ಅಂತ ಹೇಳಿ. ಒಂದು ವೇಳೆ ಈ ಹುಡುಗಿಗೆ ನ್ಯಾಯ ಸಿಕ್ಕಲಿಲ್ಲ ಅಂತಾದರೆ ಈ ಜಿಲ್ಲೆಯಲ್ಲಿ ಆಗಲಿ, ಈ ರಾಜ್ಯದಲ್ಲಾಗಲಿ, ಈ ದೇಶದಲ್ಲಾಗಲಿ ಯಾವ ಹೆಣ್ಣು ಮಗಳಿಗೆ ನ್ಯಾಯ ಸಿಗುವಂಥದ್ದು ಏನು ನಿರೀಕ್ಷೆಯನ್ನು ನಾವು ಇಟ್ಕೊಳ್ಳುವಂಥದ್ದಿಲ್ಲ.
ಆರೋಪಿಯ ಸಾರಿ ಆರೋಪಿಯ ತಂದೆ ಈಗಾಗಲೇ ತಮ್ಮಲ್ಲಿ ಒಂದು ಮಾಹಿತಿಯನ್ನು ನೀವು ಮಾತಾಡಿದಾಗ ಅವನ ಡಿಸಿಷನ್ ಅಂತ ಹೇಳಿದ್ರೆ, ಅಂದರೆ ಇಲ್ಲಿ ಒಂದು ಅರ್ಥ ಏನಂದರೆ, ಎಲ್ಲಾದರೂ ಡಿ ಎನ್ ಎ ಟೆಸ್ಟಲ್ಲಿ ಹುಡುಗನನ್ನು ಅಲ್ಲಿ ಏನಾದರೂ ಬಚಾವ್ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇದೆಯಾ?
ನಿನ್ನೆಷ್ಟೇ ನಾನು ಅವನ ತಂದೆ ತಂದೆ ಹತ್ರ ಮಾತಾಡಿದೆ, ಆ ಹುಡುಗನ ಕೃಷ್ಣರಾವಿನ ತಂದೆ ಹತ್ರ ನಾನು ಮಾತಾಡಿದೆ. ನನಗೇನೋ ಒಂಥರ ವಿಚಿತ್ರ ಅಂತ ಅನಿಸಿತು. ಯಾಕೆಂದರೆ ಅವರು ಒಂದು ಪಕ್ಷದಲ್ಲಿ ಒಂದು ಹುದ್ದೆಯಲ್ಲಿದ್ದ ವ್ಯಕ್ತಿ, ಎಷ್ಟೋ ಹುದ್ದೆಗಳನ್ನು ಅವರು ಅಲಂಕರಿಸಿದ್ದಾರೆ, ಎಷ್ಟೋ ದೇವಸ್ಥಾನಗಳಲ್ಲಿ ಅವರು ಶಿಲ್ಪನೆಯನ್ನು ಮಾಡಿದ್ದಾರೆ, ವಾಸ್ತು ತಜ್ಞರಾಗಿದ್ದಾರೆ. ಅವರ ಮನೆಯ ವಾಸ್ತುವೇ ಸರಿ ಇಲ್ಲ, ಅವರ ಮಗನಿಗೆ ಕೊಟ್ಟ ಸಂಸ್ಕಾರವೇ ಸರಿ ಇಲ್ಲ. ಅವನ ಮಗನನ್ನು ನೋಡಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಪ್ಪ ಎಂಥವ್ರು ಅಂತ ಹೇಳಿ, ಅಪ್ಪನನ್ನು ನೋಡಿ ನಾವು ಅರ್ಥ ಮಾಡ್ಕೊಳ್ಬೇಕು ಮಗ ಎಂಥವನು ಅಂತ ಹೇಳಿ. ಈಗಾಗಲೇ ಅವ್ರ ಬಗ್ಗೆ ತುಂಬ ವಿಡಿಯೋಸ್ಗಳು ಬಂದಿದೆ, ಅವರು ಹಿಂದೆ ಏನು ಮಾಡಿದ್ರು, ಅದರ ಪರಿಣಾಮವಾಗಿ ಅವರು ಇದೆಲ್ಲ ಇವತ್ತು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ನಾನು ಅವ್ರ ಹತ್ರ ಮಾತಾಡುವಾಗಲೂ ಅವ್ರು ಹೇಳಿದ್ದಿಷ್ಟೇ, ಅದು ನನ್ನ ಡೆಸಿಷನ್ ಅಲ್ಲ, ನನ್ನ ಮಗ ಇಪ್ಪತ್ತೊಂದು ವರ್ಷ ಆಗಿದೆ ಅವನಿಗೆ, ಹಾಗಾಗಿ ಅವನೇನು ನಿರ್ಧಾರ ಮಾಡ್ತಾನೆ ಅದು ಅವನಿಗೆ ಬಿಟ್ಟಿದ್ದು ಅಂತ ಹೇಳಿ ಎಷ್ಟು ಸಲೀಸಾಗಿ ಹೇಳಿದರು. ಅವರ ಮನೆಯಲ್ಲೂ ಒಂದು ಹೆಣ್ಣು ಮಗಳಿದ್ದಾಳೆ. ಒಂದು ಮನೆಯಲ್ಲಿ ಹೆಣ್ಣು ಪ್ರಾಯಕ್ಕೆ ಬಂದ ಹೆಣ್ಣು ಮಗಳನ್ನು ಮನೆಯಲ್ಲಿ ಇಟ್ಟು ಇಂಥ ಮಾತನ್ನು ಮಾತಾಡ್ತಾರಂದರೆ ಅವ್ರಿಗೆ ಎಷ್ಟು ಅವ್ರಿಗೇನು ಹೆದರಿಕೆ ಇಲ್ಲ ಸಮಾಜದ್ದು. ಅದೊಂದು. ಇನ್ನೊಂದು, ನಾನು ಈ ಕೃಷ್ಣರಾವ್ ಬಗ್ಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮೊನ್ನೆ ಪೊಲೀಸ್ ಸ್ಟೇಷನಲ್ಲಿ ಈ ಕೃಷ್ಣರಾವ್ನ ಅಪ್ಪ ಯಾರಿದ್ದಾರೆ ಅವರು ಮುಚ್ಚಳಿಗೆ ಬರೆದು ಕೊಟ್ಟಿದ್ರು, ನನ್ನ ಮಗನಿಗೆ ಇಪ್ಪತ್ತೊಂದು ವರ್ಷ ಆದಾಗ ನಾನು ಅವನಿಗೆ ಮದುವೆ ಮಾಡಿಸಿ ಕೊಟ್ಟಿದ್ದೇನೆ ಅಂತ ಹೇಳಿ ಆ ಪ್ರೂಫ್, ಆ ಲೆಟರ್ ನಮ್ಮ ಹತ್ರ ಇದೆ. ಇವತ್ತು ಹೇಳ್ತಾ ಇದ್ದಾರೆ, ನನ್ನ ಮಗನಿಗೆ ಇಪ್ಪತ್ತೊಂದು ವರ್ಷ ಆಗಿದೆ, ಅವನ ಏನು ಡಿಸಿಷನ್ಸ್ ಇದೆ ಅವನು ತಗೊಳ್ಳಿಕ್ಕೆ ಅವನೇ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಅದಕ್ಕೆ ಅವ್ರ ಹತ್ರ ಕೇಳಿದೆ, ಮತ್ತೆ ಮೊನ್ನೆ ನೀವು ಯಾಕೆ ಬರೆದು ಕೊಟ್ಟದ್ದು ಪೊಲೀಸ್ ಸ್ಟೇಷನಲ್ಲಿ ಅಂತ ಹೇಳಿ. ಇವರು ಒಂದು ಪಕ್ಷದ ಜವಾಬ್ದಾರಿಯಲ್ಲಿದ್ದವರು, ಒಂದು ಪವರ್ಫುಲ್ ವ್ಯಕ್ತಿ, ದುಡ್ಡಿದ್ದವರು, ಇನ್ಫ್ಲೂಯೆನ್ಸ್ ಇದ್ದವರು, ಎಲ್ಲದೂ ವ್ಯವಸ್ಥೆ ಇವರ ಹತ್ರ ಇದೆ. ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನನಗೆ ಅಲ್ಲಿ ಬೆದರಿಕೆ ಹಾಕಿದ್ರು ಅಂತ ಹೇಳಿ. ಯಾರು ಬೆದರಿಕೆ ಬೆದರಿಕೆ ಹಾಕಿದ್ದಂತ ನಂಗೆ ಅರ್ಥ ಆಗಲಿಲ್ಲ. ಯಾಕೆಂದರೆ ಈ ಸಮಾಜದಲ್ಲಿ ಬಡವರಿಗಂತೂ ಯಾವ ರೀತಿಯ ನ್ಯಾಯ ಇಲ್ಲ. ಬಡವರು ಶ್ರೀಮಂತರಿಗೆ ಆಗಲಿ, ದುಡ್ಡಿದ್ದವರಿಗೆ ಆಗಲಿ, ಪವರ್ಫುಲ್ ಇದ್ದವರಿಗೆ ಆಗಲಿ ಬೆದರಿಕೆ ಹಾಕುವಂಥದ್ದು ನಾವು ನೋಡಲಿಲ್ಲ. ಈ ಹುಡುಗಿಯ ಮನೆ ಕಡೆ ನೋಡಬೇಕಂತಾದರೆ ಅವರು ಒಂದು ಸಣ್ಣ ಹಿಂದುಳಿದ ಸಮಾಜದಿಂದ ಬಂದವರು. ಆ ಹೆಣ್ಣಿನ ತಾಯಿ ಯಾರಿದ್ದಾರೆ ಅವರು ಒಂದು ಹೌಸ್ ಕೀಪಿಂಗ್ ಕೆಲಸಕ್ಕೆ ಹೋಗುವವರು. ನನ್ನ ಪ್ರಕಾರ ಅವರಿಗೆ ಒಂದು ಜಾಸ್ತಿ ಅಂದರೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಇರ್ಬೋದು. ಅದೇ ಅಪ್ಪನನ್ನು ನೋಡಿದರೆ ಯಾವುದೋ ಒಂದು ಸಣ್ಣ ಜ್ಯುವೆಲ್ರಿ ಶಾಪಲ್ಲಿ ಅವರು ಅಟೆಂಡರ್ ಆಗಿದ್ದವರು. ಅವರದು ಒಂದು ಸ್ಯಾಲರಿ ಏನು ಜಾಸ್ತಿ ಇರಲಿಕ್ಕಿಲ್ಲ, ಒಂದು ಹದಿನೈದು ಸಾವಿರಕ್ಕಿಂತ ಒಳಗೆ ಇರುವಂಥದ್ದು. ಸೊ ಇಂಥ ಬಡವರು ಅಂಥ ಶ್ರೀಮಂತರ ಮೇಲೆ ದಬ್ಬಾಳಿಕೆ ಮಾಡಿ ಇಷ್ಟೆಲ್ಲ ಮಾಡ್ತಾರಂತಾದರೆ ಅದಕ್ಕೆ ಅರ್ಥವೇ ಇಲ್ಲ. ಇವತ್ತು ಒಂದು ಪಕ್ಷದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಇದ್ದವರನ್ನು ಅವರ ಮಗ ಇಂಥ ಘೋರ ಕೃತ್ಯವನ್ನು ಮಾಡಿದ್ದಾನೆ, ಜೈಲಲ್ಲಿದ್ದಾನೆ, ಅವನು ಅಲ್ಲಿ ಕೂತ್ಕೊಂಡು ಹೇಳ್ತಾನಂತೆ, ನಾನು ಜೈಲು ಬೇಕಾದರೂ ಅನುಭವಿಸ್ತೇನೆ, ಅದರ ಹುಡುಗಿಯನ್ನು ಮದುವೆ ಆಗುದಿಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ಅವನು ಹೇಳ್ತಾನಂತೆ, ಈ ಹುಡುಗಿಗೆ ನಾಲ್ಕೈದು ಜನ ಬೇರೆ ಹುಡುಗರಿದ್ದಾರೆ ಅಂತ ಹೇಳಿ. ಮೊದಲನೇದಾಗಿ ಈಗ ಆ ಹುಡುಗನಿಗೆ ಆ ಹುಡುಗಿಗೆ ನಾಲ್ಕೈದು ಜನ ಬೇರೆ ಹುಡುಗರು ಇದ್ದರೂ ಗೊತ್ತಿದ್ದು ಅವ್ರ ಹತ್ರ ಇವನು ಯಾಕೆ ಹೋಗಿದ್ದಾನೆ, ಆ ಹುಡುಗಿ ಹತ್ರ ಯಾಕೆ ಹೋಗಿದ್ದಾನೆ? ಇನ್ನೊಂದು ಪ್ರಶ್ನೆ ಏನಂದ್ರೆ, ಇವನು ಹೇಳಬೇಕಲ್ಲ ನಾಲ್ಕು ಜನ ಹುಡುಗರು ಯಾರು ಅಂತ ಹೇಳಿ. ಈ ಸಮಾಜದಲ್ಲಿ ಏನಾಗಿದೆ ಅಂದ್ರೆ, ಒಂದು ಹೆಣ್ಣು ಮಗಳಿಗೆ ಏನು ಈ ರೀತಿಯ ಅತ್ಯಾಚಾರ ಅನ್ಯಾಯ ಆದಾಗ ಅವಳು ಹೇಳಿದ ಕೂಡಲೇ ಫಸ್ಟ್ ಹೇಳೋದು ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿ.
ಹೌದು ಹೌದು
ಯಾಕೆಂದ್ರೆ ಅದನ್ನು ಹೇಳಿದ ಕೂಡಲೇ ಎಲ್ಲ ಡೈಲ್ಯೂಟ್ ಆಗ್ತದೆ. ಇನ್ನೊಂದು ಹೇಳೋದು ಅವಳಿಗೆ ಇನ್ನೊಂದು ಹತ್ತು ಜನ ಇದ್ದಾರೆ ಅಂತ ಹೇಳೋದು. ಈ ಹುಡುಗಿ ಅಂತ ಹುಡುಗಿ ಖಂಡಿತ ಅಲ್ಲ. ಈ ಹುಡುಗನಿಗೆ ಮತ್ತು ಆ ಹುಡುಗಿಗೆ ತುಂಬ ವರ್ಷಗಳಿಂದ ಪ್ರೀತಿ ಇತ್ತು. ಇವರು ಒಂದೇ ಕ್ಲಾಸಲ್ಲಿ ಇದ್ದವರು. ಆ ಸಲಿಗೆಯಿಂದ ಆ ಆ ಫ್ರೆಂಡ್ಶಿಪ್ ಏನಿದೆ ಅದು ಪ್ರೀತಿಗೆ ಕನ್ವರ್ಟ್ ಆಗಿ ಆ ವಿಶ್ವಾಸದ ಮೇಲೆ ಅವಳೊಟ್ಟಿಗೆ ಹೋಗಿ ಮಲಗಿದ್ದಾಳೆ. ಮಲಗುವಾಗಲೂ ಆ ಹುಡುಗ ಕೇಳಿದ, ಇವಳು ಹುಡುಗಿಗೆ ಹೆದರಿದಾಳೆ. ಆವಾಗ ಅವನೇನು ಹೇಳಿದಾನೆ ಅವಳ ಹತ್ರ ಅಂದರೆ, ಇಲ್ಲ ಏನಾಗಲ್ಲ, ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆದರೂ ನಾನು ನಿನ್ನನ್ನು ಮದುವೆ ಆಗ್ತೇನೆ ಅನ್ನುವ ಹೇಳುವ ಭರವಸೆ ಕೊಟ್ಟಿದ್ದಾಳೆ. ಆ ವಿಶ್ವಾಸದಿಂದ ಒಂಬತ್ತನೇ ಕ್ಲಾಸಿಂದ ಹಿಡಿದು ಒಂದು ಡಿಗ್ರಿ ಕಂಪ್ಲೀಟ್ ಆಗುವವರೆಗೆ ಒಬ್ಬನೊಟ್ಟಿಗೆ ಸಂಬಂಧದಲ್ಲಿ ಇದ್ದು ಅವನ ಮೇಲೆ ವಿಶ್ವಾಸ ಇರಲೇಬೇಕಲ್ಲ ಅವಳಿಗೆ. ಮತ್ತು ಇದು ಪ್ರಾಯ, ಆ ಪ್ರಾಯದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ.
ಆಗಬಾರ್ದು, ಆದರೆ ಆಗ್ತದೆ, ಆಗಿದೆ. ಆದರೆ ಅದನ್ನೇ ಒಂದು ದೊಡ್ಡ ತಪ್ಪಂತ ಹೇಳ್ಕೊಂಡು ಅವಳ ಮೇಲೆ ಅದನ್ನೆಲ್ಲ ಹೇಳ್ಕೊಂಡು ಇರುವುದು ಸರಿಯಲ್ಲ. ಮತ್ತು ಇವನ ಅಪ್ಪ ಅಲ್ವಾ ಹೌದಾ ಅಂತ ಹೇಳಿ ನಾವು ಅವನಿಗೆ ಫೋರ್ಸ್ ಮಾಡಲಿಕ್ಕೆ ಆಗುದಿಲ್ಲ ಈ ಸಂದರ್ಭದಲ್ಲಿ.
ಖಂಡಿತ.
ಯಾಕೆಂದರೆ ಅವನ ಡಿ ಎನ್ ಎ ಆಗಬೇಕು.
ಡಿ ಎನ್ ಎ ಟೆಸ್ಟ್ ಮಾಡುವಾಗ ಏನಾದರೂ ಚೇಂಜಸ್ ಮಾಡುವಂಥ ಸಂದರ್ಭ?
ಅವನ ತಂದೆ ನಿನ್ನೆ ನನ್ನ ಹತ್ರ ಹೇಳಿದಂಥ ವಿಚಾರ, ನೀವು ಯಾಕೆ ಬರೆದು ಕೊಟ್ಟದ್ದು ಅಂತ ಕೇಳಿದಾಗ ಅವರು ಹೇಳ್ತಾರೆ, ನನಗೆ ಬೆದರಿಕೆ ಇತ್ತು, ಅಲ್ಲಿ ಪೊಲೀಸರ ಒತ್ತಡ ಇತ್ತು ಅಂತ ಹೇಳಿದರು.
ಹ್ಞೂ
ನನ್ನ ಮಗನನ್ನು ಅರೆಸ್ಟ್ ಮಾಡ್ತೇನೆ ಅಂತ ಹೇಳಿದರು. ಅರೆಸ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಈ ಹೇಳಿಕೆಯನ್ನು ಅಲ್ಲಿ ಬರೆಸಿಕೊಟ್ಟೆ ಅಂತ ಹೇಳಿದರು. ಅಂದರೆ ಎಸ್ಕೇಪಿಸಮ್ ಅಂತ ಹೇಳ್ತಾರೆ ಇದಕ್ಕೆ. ಆ ಸಿಚುವೇಶನ್ ತಕ್ಕ ಮಾತಾಡುವಂಥದ್ದು. ಆ ದಿನಕ್ಕೆ ಅವ್ರಿಗೆ ಏನಿತ್ತು, ಮಗನನ್ನು ಒಂದು ಸೇಫ್ ಮಾಡಬೇಕು, ಮಗ ಜೈಲಿಗೆ ಹೋಗಬಾರ್ದು. ಮತ್ತೆ ಏನಿತ್ತು, ಆ ಹುಡುಗಿಗೆ ಅಬಾರ್ಷನ್ ಮಾಡಿಸ್ಬೇಕು ಅಂತ ಹೇಳಿ. ಅವರು ಬಡವರಲ್ಲ, ಬಡವರಿಗೆ ಹತ್ತು ಸಾವಿರ ಕೊಟ್ಟರೆ ಸಾಕಾಗ್ತದೆ, ಐದು ಸಾವಿರ ಎರಡು ಸಾವಿರ ಕೊಟ್ಟರೆ ಸಾಕಾಗ್ತದೆ.
ಹೌದು
ಇವರು ಈ ರೀತಿ ಮಾಡ್ತಾ ಬಂದಿದ್ದಾರೆ, ಇವರ ಜೀವನ ಪರ್ಯಂತ ಇದನ್ನೇ ಮಾಡಿದ್ದು ಇವರು, ಅಪ್ಪನೂ ಇದನ್ನೇ ಮಾಡಿದ್ದು. ಅದಕ್ಕೀಗ ಮ ಅವನಿಗೆ ಗೊತ್ತುಂಟಲ್ಲ ಏನು ಟೆಕ್ನಿಕ್ಸನ್ನು ಯೂಸ್ ಮಾಡಬೇಕು ಅಂತ ಹೇಳಿ. ಆ ಟೆಕ್ನಿಕನ್ನು ಇಲ್ಲಿ ಯೂಸ್ ಮಾಡಿದ್ದಾನೆ, ಹತ್ತು ಸಾವಿರ ಅಕೌಂಟಿಗೆ ಹಾಕಿ ಅಬಾರ್ಷನ್ ಮಾಡಿಸು ಅಂತ ಹೇಳಿ. ಅವನಿಗೆ ಈಸಿ, ಅವನಿಗೆ ಒಂದು ಹುಡುಗನ ಅಪ್ಪನಿಗೆ ಹೇಳುವುದು ಈಸಿ, ಆದರೆ ಒಂದು ಹುಡುಗಿಯ ತಾಯಿಗೆ ಅಥವಾ ಆ ಹುಡುಗಿಗೆ
ಹೌದು. ಅಂದರೆ ಇನ್ನೊಂದು ವಿಚಾರ ಇಲ್ಲಿ ಎತ್ತುವಾಗ, ಆ ಹುಡುಗಿಯ ಈಗ ಯಾವುದು ಮಗುವನ್ನು ತುಂಡು ತುಂಡು ಮಾಡಿ ಮಾಡಬೇಕು, ಬಂಟ್ವಾಳದಲ್ಲಿ ಯಾರೊಬ್ಬರು ಫಾರಿನ್ ಡಾಕ್ಟರ್ಸ್ ಇದ್ದಾರೆ ಅಂದರೆ ಒಂದು ಪ್ರೀ ಪ್ಲ್ಯಾಂಡ್ ಆಗಿ ಆ ಮಗುವನ್ನು ಮುಗಿಸುವಂತ, ಅಂದರೆ ಅದು ಕೂಡ ಒಂದು ಕೊಲೆ ಅಲ್ವಾ?
ಕೊಲೆನೆ. ಮತ್ತು ನಾನು ಹೇಳೋದು, ಇಲ್ಲಿ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ಲ, ಬಡವರಿಗೆ ನ್ಯಾಯ ಇಲ್ಲ, ಯಾರು ಸಪೋರ್ಟ್ ಮಾಡೋದಿಲ್ಲ. ಅದೇ ಇವರ ಹತ್ರ ದುಡ್ಡಿದ್ದಿದ್ರೆ, ಇವತ್ತು ಪವರ್ ಪೊಸಿಷನ್ ಇದ್ದಿದ್ರೆ ಎಲ್ಲರೂ ಈ ತಾಯಿಯೊಟ್ಟಿಗೆ ನಿಲ್ತಾ ಇದ್ರು. ಇವತ್ತು ಅವ್ರ ಹತ್ರ ಏನೂ ಇಲ್ಲ. ಇವನ್ ಅವರ ಸಮಾಜದವರು ಅವ್ರ ಜೊತೆ ನಿಲ್ಲಿಲ್ಲ.
ಬಾಡಿಗೆ.
ನಾನು ಹೇಳ್ತೇನೆ, ಮೊದಲನೇದಾಗಿ ಬಂದರು, ಈ ಹೆಂಗಸಿಗೆ ಒಂದು ಸಪೋರ್ಟ್ ಸಿಕ್ಕಿತು. ಬಟ್ ಇವಾಗ ಯಾರು ಬರ್ತಾ ಇಲ್ಲ. ಈಗೆಲ್ಲ ಹೇಳ್ತಾರೆ ಕೋರ್ಟಲ್ಲಿ ಉಂಟು, ಅವನು ಜೈಲಲ್ಲಿ ಇದ್ದಾನೆ ಅಂತ ಹೇಳ್ತಾರೆ. ಬಟ್ ಅದು ಅಲ್ಲ, ಇದಕ್ಕೆ ಯಾವ ಈ ರೀತಿ ನ್ಯಾಯ ಕೊಡಿಸ್ಬೇಕು. ಬಟ್ ನನಗೆ ಅಂತೂ ಕಂಪ್ಲೀಟ್ ಆಗಿ ಕಾನೂನು ಮೇಲೆ ಭರವಸೆ ಇದೆ. ಈಗಾಗಲೇ ನಾನು ತುಂಬ ಹಿಂದೂ ಮುಖಂಡರ ಹತ್ರ ಮಾತುಕತೆಯನ್ನು ಮಾಡಿದ್ದೇನೆ. ಅವರು ನನಗೆ ಹೇಳಿದ್ದಾರೆ, ಅವನು ಜೈಲಿಂದ ಹೊರಗೆ ಬರಲಿ, ಅದರ ನಂತರ ನಾವು ಹೇಗಾದರೂ ಮಾಡಿ ಅವನನ್ನು ಮದುವೆ ಮಾಡಿಸ್ತೇವೆ ಅಂತ ಹೇಳಿ. ನನಗೆ ಖಂಡಿತವಾಗಿ ಕಾನೂನು ಮೇಲೆ ನಂಬಿಕೆ ಇದೆ. ಹೆಣ್ಣು ಮಕ್ಕಳಿಗೆ ಬೇಕಾಗಿ ಬೇಕಾದಷ್ಟು ಕಾನೂನುಗಳಿದೆ. ನಾನು ಆಲ್ರೆಡಿ ಅಲ್ಲಿ ಒಂದು ಗೌರ್ಮೆಂಟ್ ವಕೀಲರಿದ್ದಾರೆ, ಅದಲ್ಲದೆ ಎರಡು ಪ್ರೈವೇಟ್ ವಕೀಲರನ್ನು ಕನ್ಸಲ್ಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ಏನೆಲ್ಲ ಆಗಬೇಕು, ತೊಂದರೆ ಇಲ್ಲ, ಅವನಿಗೆ ಮದುವೆ ಆಗಲಿಕ್ಕಿಲ್ಲ ಅಲ್ಲ, ತೊಂದರೆ ಇಲ್ಲ, ಅವನು ಜೈಲಲ್ಲೇ ಕೊಳಿಲಿ, ಹತ್ತು ವರ್ಷಕ್ಕೆ ಅಂತೂ ತೊಂದರೆ ಇಲ್ಲ.
ಹೌದು
ಮತ್ತು ಅವನಿಗೆ ಸಮಾಜಕ್ಕೆ ಬರಬೇಕಲ್ಲ, ಸಮಾಜದಲ್ಲಿ ಸಮಾಜದ ಜನರೊಟ್ಟಿಗೆ ಬದುಕಬೇಕಲ್ಲ.
ಹೌದು.
ಇವನೇನು ಘನ ಕಾರ್ಯ ಮಾಡಿ ಜೈಲಿಗೆ ಹೋಗಿದ್ದಲ್ಲ ಅಲ್ಲ. ಈಗ ಇಲ್ಲಿ ಪ್ರಶ್ನೆ ಏನಂದರೆ, ಹುಡುಗಿ ಹೇಗೋ ಬದುಕ್ತಾಳೆ, ಅವಳು ಎಜುಕೇಟೆಡ್ ಆಗಿದ್ದಾಳೆ, ಅವಳದು ಈ ವರ್ಷ ಡಿಗ್ರಿನೂ ಕಂಪ್ಲೀಟ್ ಆಯಿತು, ಎಲ್ಲಿಯಾದರೂ ಕೆಲಸ ಮಾಡಿಕೊಂಡು ಬದುಕ್ತಾಳೆ.
ಆದರೆ ಈ ಮಗುವಿಗೆ ಸಹ ಏನು ತೊಂದರೆ ಇಲ್ಲ, ಡಿ ಎನ್ ಎ ಟೆಸ್ಟ್ ಆಗೇ ಆಗ್ತದೆ. ಅದರಲ್ಲಿ ಯಾರಿಗೂ ಏನು ಮ್ಯಾನಿಪುಲೇಟ್ ಮಾಡಲಿಕ್ಕೆ ಆಗುದಿಲ್ಲ. ಹುಡುಗಿಯ ತಾಯಿಗೆ ಒಂದು ಹೆದರಿಕೆ ಇದೆ, ಎಲ್ಲಿ ಮ್ಯಾನಿಪುಲೇಷನ್ ಮಾಡ್ತಾರಂತ ಹೇಳಿ. ಖಂಡಿತ ಏನು ಮ್ಯಾನಿಪುಲೇಷನ್ ಮಾಡಲಿಕ್ಕೆ ಆಗುದಿಲ್ಲ. ಇದರ ಹಿಂದೆ ಹಂಡ್ರೆಡ್ ಪರ್ಸೆಂಟ್ ನಾನಿದ್ದೇನೆ.
ಹುಡುಗಿ ಅವ್ರ ಫ್ಯಾಮಿಲಿ ಕೂಡ ಬಾಡಿಗೆ ಮನೆಯಲ್ಲಿ ಇರುವಂಥದ್ದು, ಸ್ವಂತ ಓನ್ ಮನೆ ಆಗಲಿ ಓನ್ ಪ್ರಾಪರ್ಟಿ ಆಗಲಿ ಆ ಫ್ಯಾಮಿಲಿಯಲ್ಲಿ ಅವರ ಹತ್ರ ಇಲ್ಲ. ಅಂದರೆ ಬಡವರ ಹೆಣ್ಮಕ್ಳು ಸಿಕ್ಕಿದ್ರೆ ಉಪಯೋಗ ಮಾಡ್ಬೋದು, ಮತ್ತೆ ಅದನ್ನು ಬಿಸಾಡ್ಬೋದು ಅಂತ ಇವರ ಮನಸ್ಥಿತಿಯಲ್ಲಿ ಈ ಹುಡುಗಿನ ಯೂಸ್ ಮಾಡಿದ್ರ ಅಂತ.
ಬಡವರ ಮಕ್ಕಳು ಏನಿದ್ದಾರೆ ಈ ಕಾಮುಕರಿಗೆ ಭೋಗವಸ್ತು ಅಂತ ಅಲ್ಲ ಅಂತ ನಾನು ತೋರಿಸ್ಕೊಳ್ಬೇಕು. ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೆ, ಈ ಹುಡುಗ ಹಂಡ್ರೆಡ್ ಪರ್ಸೆಂಟ್ ಆ ಹುಡುಗಿಯನ್ನು ಮದುವೆ ಆಗ್ತಾನೆ, ಹಂಡ್ರೆಡ್ ಪರ್ಸೆಂಟ್. ಈಗ ಅವನ ಅಪ್ಪ ಏನೇ ಹೇಳಿ, ಇವನು ಸ್ಟೋರಿ ಹೇಳಿದಾನೆ ಮನೆಯಲ್ಲಿ ಅಪ್ಪನ ಹತ್ರ, ಅಂದರೆ ಅವಳಿಗೆ ತುಂಬ ಜನ ಬೇರೆ ಜನ ಇದ್ದಾರೆ, ನಾನಲ್ಲ, ಅದು ಅಪ್ಪ ಬೇರೆ, ಸುಮ್ಮನೆ ನನ್ನನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ ಅಂತೇಳಿ. ಈ ಅಪ್ಪ ಅದನ್ನು ನಂಬಿದ್ದಾನೆ, ಅವರ ಮನೆ ಮಗ ಒಳ್ಳೆಯವನು ಅಂತ ಹೇಳಿ ನಂಬಿದ್ದಾನೆ. ಈಗ ಡಿ ಎನ್ ಎ ಟೆಸ್ಟಲ್ಲಿ ಎಲ್ಲ ಪ್ರೂವ್ ಆಗ್ತದೆ. ಅದಕ್ಕೆ ನಾನು ಹೇಳುದು ಈ ಕೇಸ್ ವೆರಿ ಇಂಪಾರ್ಟೆಂಟ್ ಅಂತ. ಈ ರೀತಿ ಒಂದು ಹುಡುಗ ಅವಳನ್ನು ಮದುವೆ ಆಗದೆ ಪ್ರೂವ್ ಆದ ಮೇಲೆ ಆಗದೆ ತಪ್ಪಿಸ್ಕೊಳ್ತಾನೆ ಅಂತ ಆದರೆ ಏನು ಸಮಾಜಕ್ಕೆ ನಾವು ಮೆಸೇಜ್ ಕೊಡ್ತಾ ಇದ್ದೀವಿ? ಈಗ ಹಿಂದೂ ರಕ್ಷಕರು ಅಂತೆಲ್ಲ ಇದ್ದಾರಲ್ಲ, ಎಲ್ಲಿದ್ದಾರೆ?
ಆ ಹುಡುಗಿನ ರಕ್ಷಣೆ ಮಾಡೋದಕ್ಕಿಂತ ಜಾಸ್ತಿ ಆತನ ಎಸ್ಕೇಪ್ ಆಗಲು ರಕ್ಷಣೆ ಕೊಟ್ರ.
ಆ ಹುಡುಗ ಮೊನ್ನೆ ನಾವು ಇಷ್ಟೆಲ್ಲ ಪ್ರೆಷರ್ ಹಾಕಲಿಲ್ಲ ಅಂತಾದರೆ ಇವತ್ತಿಗೂ ಎಲ್ಲಾದರೂ ಅಡಗಿ ಕೂತ್ಕೊಳ್ತಾ ಇದ್ದ. ಯಾಕೆಂದ್ರೆ ಇವನಿಗೆ ರಕ್ಷಣೆ ಮಾಡುವವರು ಬೇಕಾದಷ್ಟು ಜನಗಳಿದ್ದಾರೆ ಈ ಸಮಾಜದಲ್ಲಿ, ಮುಖವಾಡ ಹಾಕ್ಕೊಂಡಿದ್ದಾರೆ. ಯಾರೋ ಒಬ್ಬ ಎಲ್ಲಿಂದನೋ ಬಂದು ಭಾಷಣ ಮಾಡ್ತಾನೆ, ನಾವು ಜಿಹಾದಿಗಳಾಗೆ ಬೇಕಾದಷ್ಟು ಮಕ್ಕಳು ಮಾಡಬೇಕು ಅಂತ ಹೇಳಿ. ಇದೇ ಮಾಡ್ತಾ ಇದ್ದಾನಲ್ಲ ಇವನು, ಮಾಡಿದಾನಲ್ಲ. ಹಾಂ, ಮುಸಲ್ಮಾನರು ಬಂದರು ಸಪೋರ್ಟ್ ಮಾಡ್ತಾರೆ ಈ ತಾಯಿಗೆ, ಆದರೆ ಹಿಂದೂಗಳು ಯಾರು ಬರಲಿಲ್ಲ, ಮುಖಂಡರು ಯಾರು ಬಂದು ಸಪೋರ್ಟ್ ಮಾಡ್ತಾ ಇಲ್ಲ.
ಅಂದ್ರೆ ಬಟ್
ಯಾಕೆ? ಒಂದು ಒಬ್ಬನನ್ನು ಒಂದು ಸಮಾಜದಲ್ಲಿ ಒಬ್ಬ ನೀಚನನ್ನು ಕನ್ವಿನ್ಸ್ ಮಾಡುವಷ್ಟು ಕೆಪಾಸಿಟಿ ನಮ್ಮ ಹಿಂದೂ ಸಮಾಜಕ್ಕೆ ಇಲ್ವಾ? ಈ ಕೃಷ್ಣರಾವ್ ಆಗಲಿ, ಅವನ ಅಪ್ಪ ಆಗಲಿ, ಅವನ ಅಮ್ಮ ಆಗಲಿ, ಅವರನ್ನೊಂದು ಕನ್ವಿನ್ಸ್ ಮಾಡುವಷ್ಟು ಕೆಪಾಸಿಟಿ ನಮ್ಮ ಸಮಾಜಕ್ಕೆ ಇಲ್ವಾ? ಅದೇ ಈಗ ಒಬ್ಬ ಮುಸಲ್ಮಾನ ಹಿಂದೂಗೆ ಈ ರೀತಿ ಮಾಡಿದರೆ ಏನಾಗ್ತೈತಿ ಈ ಜಿಲ್ಲೆಯಲ್ಲಿ? ಯಾಕೆ ಯಾರು ನಾಯಕರು ಮಾತಾಡ್ತಾ ಇಲ್ಲ? ಅವನ ಅವರ ಪಕ್ಷದವರೇ ಯಾಕೆ ಏನು ಮಾತಾಡ್ತಾ ಇಲ್ಲ? ಯಾಕೆ ಅಂದರೆ ಇಲ್ಲಿ ಇದರಲ್ಲಿ ರಾಜಕೀಯ ಮಾಡಲಿಕ್ಕೆ ಆಗುದಿಲ್ಲ, ಪೊಲಿಟಿಕಲ್ ಮೈಲೇಜ್ ಇಲ್ಲ, ಮಾಡಿ ಏನು ಪ್ರಯೋಜನ ಇಲ್ಲ. ಈ ಕಡೆಯಿಂದನೂ ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಈ ಕಡೆ ಇರುವುದು ಬಡವರು, ಇವರಿಗೆ ತಿನ್ನಿಸ್ಲಿಕ್ಕೆ ಉಣ್ಣಿಸ್ಲಿಕ್ಕೆ ಅವ್ರದ್ದು ದುಡ್ಡಿಲ್ಲ.
ಅವರನ್ನು ದಬಾಯಿಸಿ ಇಡ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಾನು ನಿಜ ಹೇಳ್ತೇನೆ, ಈ ಕೇಸ್ ಏನಿದೆ ಹೆಣ್ಣು ಮಕ್ಕಳ ಅಸ್ತಿತ್ವದ ಅಸ್ತಿತ್ವದ ಪ್ರಶ್ನೆಯಾಗಿ ಹೋಗಿದೆ. ಒಂದು ವೇಳೆ ಈ ಹುಡುಗಿಗೆ ನ್ಯಾಯ ಸಿಕ್ಕಲಿಲ್ಲ ಅಂತಾದರೆ ಸಮಾಜದಲ್ಲಿ ಒಂದು ಮೆಸೇಜ್ ಹೋಗ್ತದೆ ಹುಡುಗರಿಗೆ, ಇಂಥ ಹುಡುಗರಿಗೆ ಯಾರಿಗೆ ಸಹ ಹೊಟ್ಟೆ ಮಾಡ್ಬೋದು ಅಂತ, ನಮಗೇನು ಆಗುದಿಲ್ಲ ಅಂತ.
ಹೌದು
ಬಟ್ ನಾನಿಲ್ಲಿ ಪ್ರೂವ್ ಮಾಡಿ ತೋರಿಸ್ತೇನೆ, ಈ ಹುಡುಗ ಮದುವೆನೂ ಆಗ್ತಾನೆ, ಹತ್ತು ವರ್ಷ ಜೈಲಲ್ಲೂ ಇರ್ತಾನೆ. ಯಾಕೆಂದರೆ ಇಂಥವನೊಟ್ಟಿಗೆ ಇನ್ನೂ ಬಾಳೋದು ಕಷ್ಟ, ಇಂಥ ಮನಸ್ಥಿತಿ ಇದ್ದ ಅಪ್ಪ ಅಮ್ಮನೊಟ್ಟಿಗೆ ಆ ಹುಡುಗಿ ಬಾಳೋದು ಕಷ್ಟ. ಆದರೆ ಆ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗ್ತದೆ.
ಹೌದು
ಒಂದು ಡಿ ಎನ್ ಎ ಟೆಸ್ಟ್ ಮುಖಾಂತರ, ಎರಡನೇ ಆಗಿ ಈ ಹುಡುಗ ಮಗು ಇದು ಮೇಂಟೆನೆನ್ಸ್ ಕೊಡಬೇಕು ಅವನು.
ಹೌದು.
ಮೇಂಟೆನೆನ್ಸ್ ಮಾತ್ರ ಅಲ್ಲ,
ಆ ಹುಡುಗಿ ಕೂಡ ನ್ಯಾಯ ಕೊಡಬೇಕಲ್ಲ ಈಗ.
ಆ ಹುಡುಗಿಗೆ ಸಹ ನ್ಯಾಯ ಕೊಡಬೇಕು. ಹುಡುಗಿ ಬಿಡಿ, ಅವಳು ಎಲ್ಲಿಯಾದ್ರೂ ದುಡ್ಡು ತಿಂತಾಳೆ. ಮತ್ತೆ ಇದರಲ್ಲಿ ಉಳಿದ ಹೆಣ್ಣು ಮಕ್ಕಳಿಗೂ ಒಂದು ಪಾಠ ಇದು. ಈ ಪ್ರಕರಣ ಏನಿದೆ ಉಳಿದ ಹೆಣ್ಣು ಮಕ್ಕಳಿಗೂ ಪಾಠ. ಅಪ್ಪಮ್ಮ ನಂಬಿ ಇವರನ್ನು ಕಾಲೇಜಿಗೆ ಕಳಿಸ್ತಾರೆ, ಸಾಲ ಮೂಲ ಮಾಡಿ ಲೋನ್ ಮಾಡಿ ಕಳಿಸ್ತಾರೆ. ಆದರೆ ಫೈನಲಿ ಏನಾಗ್ತದೆ, ಮಕ್ಕಳೆಲ್ಲಿ ದಾರಿ ತಪ್ತಾರೆ, ಅಪ್ಪಮ್ಮ ಎಷ್ಟು ಕಷ್ಟಪಡಲಿಕ್ಕೆ ಬ ಸಿಗ್ತದೆ ಅವರಿಗೆ.
ಹೌದು.
ಸಮಾಜ ಯಾವ ರೀತಿ ಇದೆ, ಅದು ಬಡ ಮಕ್ಕಳನ್ನು ಹೆಣ್ಣು ಮಕ್ಕಳಂತೂ ಕೇಳುವವರು ಇಲ್ಲ ಇಲ್ಲಿ.
ಸಲ ಅವರ ಸಮುದಾಯದವರು ಕೂಡ ಮುಖಂಡರು ಒಂದು ಪ್ರತಿಭಟನೆ ಆಯಿತು. ಸೊ ಅದೊಂದು ಹೇ ಅದು ತೋರಿಕೆಗೆ ತೋರಿಕೆಯ ಪ್ರತಿಭಟನೆ ಅಂತ.
ಸಮುದಾಯದ ಹತ್ರ ನಾನು ಮೊನ್ನೆ ಮಾತಾಡಿದೆ.
ಹ್ಮ್
ಮಾತಾಡಿದಾಗ ಅವರು ಹೇಳಿದರು, ನಮಗೆ ಇನ್ನು ಮುಂದೆ ಬರಲಿಕ್ಕೆ ಆಗುದಿಲ್ಲ, ನಮಗೆ ಪ್ರೆಸ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು. ಯಾಕೆಂದರೆ ನಮ್ಮಲ್ಲಿ ತುಂಬ ಜನ ಅವನ ಅಪ್ಪನ ಪಕ್ಷದವರಿದ್ದಾರೆ, ಹಾಗಾಗಿ ಅದು ನಮಗೆ ಸರಿ ಅಂತ ಅನಿಸೋದಿಲ್ಲ, ಹಾಗಾಗಿ ನಮಗೆ ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ಮತ್ತೆ ಹೇಳಿದ್ದಾರೆ, ನೀವೇನಾದರೂ ಪ್ರತಿಭಟನೆ ಮಾಡೋದಾದ್ರೂ ನಮಗೆ ಅಲ್ಲಿ ಅದಕ್ಕೆ ಸೇರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಹೇಳಿದ್ದಾರೆ. ನಮಗೆ ಅಂಥವ್ರ ಅಗತ್ಯ ಇಲ್ಲ.
ಆದರೆ ಇಲ್ಲಿ ಹೌದು
ನಮಗೆ ಅಂಥವರು ಹಿಂದೆಯಿಂದ ಇದ್ದು ನಮಗೆ ಫೋನ್ ಮಾಡಿ ಇದ್ದೇವೆ ಹೇಳುವವರು ನಮಗೆ ಅಗತ್ಯ ಇಲ್ಲ.
ಹೌದು
ನಮಗೆ ಕಾನೂನಿದೆ, ನಮಗೆ ದೇವರ ತಾಕತ್ತು ಕೊಟ್ಟಿದ್ದಾರೆ, ನಮಗೆ ಸಪೋರ್ಟ್ ಮಾಡುವವರು ಒಳ್ಳೆ ವ್ಯಕ್ತಿಗಳು ಬೇಕಾದಷ್ಟು ಈ ಸಮಾಜದಲ್ಲಿದ್ದಾರೆ.
ಹೌದು
ಅವರಿದ್ರೆ ಸಾಕು ನಮಗೆ. ಇಂಥವರು ಇನ್ನೊಬ್ಬರಿಗೆ ಬೇಜಾರಾಗ್ತದೇನೋ, ದುಡ್ಡಿದ್ದಲ್ಲ ಈಗ ಈಗ ಕೃಷ್ಣರಾವನ ಅಪ್ಪನ ಹತ್ರ ದುಡ್ಡಿದೆಯಲ್ಲ, ಇವರ ಹಿಂದೆ ಬಂದರೆ ಎಂತ ಸಿಗ್ತದೆ?
ಹೌದು
ಜಾತಿ ಮಣ್ಣಿಗೆ ಹೋಯ್ತು, ಜಾತಿ ಧರ್ಮ ಏನಿಲ್ಲ ಈ ಈ ಸಮಾಜದಲ್ಲಿ. ದುಡ್ಡು ಒಂದಿದ್ರೆ ಸಾಕಷ್ಟೇ.
ಹೌದು.
ದುಡ್ಡಿರಬೇಕು, ಅವನು ಪೊಲಿಟಿಷಿಯನ್ ಆಗಿರಬೇಕು, ಅವನ ಹತ್ರ ಪವರ್ ಇರಬೇಕು. ಅದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಅಂಥವ್ರಿಗೆ ನ್ಯಾಯಕ್ಕೆ ಎಲ್ಲರೂ ಹೋರಾಟ ಮಾಡ್ತಾರೆ. ಆದರೆ ನಾನು ಇವಾಗಲೂ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ನಾನು ಕಾನ್ಫಿಡೆಂಟ್ ಆಗಿದ್ದೇನೆ, ಈ ಹುಡುಗ ಆ ಹುಡುಗಿಯನ್ನು ಖಂಡಿತ ಮದುವೆ ಆಗ್ತಾನೆ.
ಪುತ್ತೂರು ಬಿಜೆಪಿ ಕೂಡ ಒಂದು ಪತ್ರಿಕಾಗೋಷ್ಠಿ ನಡಿ ನಡೆಸಿತು ಮೊನ್ನೆ. ಅಂದ್ರೆ ಅದು ಕೂಡ ಒಂದು ತೋರಿಕೆಗೆ ನಾವು ಯಾರೆಲ್ಲರೂ ಮಾತಾಡ್ತೇವೆ, ನಾವು ಕೂಡ ಮಾತಾಡಿದ್ದೇವೆ ಅಂತ ತೋರಿಸಿದಂತ.
ಹೌದು, ಅಂದರೆ ಅವ್ರಿಗೆ ಏನಾಗಿದೆ ಗೊತ್ತುಂಟಾ, ಮಾತಾಡಲಿಕ್ಕೂ ಹೇಳಲಿಕ್ಕೂ ಆಗುದಿಲ್ಲ, ಒಳಗಿಟ್ಕೊಳ್ಳಿಕ್ಕೂ ಆಗುದಿಲ್ಲ. ಯಾಕೆಂದರೆ ಜನ ಉಗಿತಾರಲ್ಲ ಅವರಿಗೆ. ಹಾಗಾಗಿ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ಅಂತ, ಎಂತ ಮದುವೆ ಕಾರ್ಡ್ ಕೊಟ್ಟಾರೆ ಇವರು, ಇಮಿಡಿಯೇಟ್ ಆಗಿ ಇಂಥ ಕೃತ್ಯ ಆಗುವಾಗ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಬೇರೆ ಧರ್ಮದವನು ಮಾಡಿದರೆ ಎಲ್ಲೆಲ್ಲಿ ಪ್ರತಿಭಟನೆ ಆಗ್ತಾ ಇತ್ತು, ಎಲ್ಲೆಲ್ಲಿ ಬೆಂಕಿ ಬೀಳ್ತಾ ಇತ್ತು, ಏನೆಲ್ಲ ಅನಾಹುತಗಳಾಗ್ತಾ ಇತ್ತು. ಇದು ಏನಿಲ್ಲ, ಕೃಷ್ಣರಾವ್ ಅವರ ಪಕ್ಷದವರು, ಕೃಷ್ಣರಾವ್ನ ಅಪ್ಪ ಅವರ ಪಕ್ಷದವರು, ದುಡ್ಡಿದ್ದವರು. ಹಾಗಿರುವಾಗ ಅವರನ್ನು ಎದುರು ಹಾಕಲಿಕ್ಕೆ ಆಗ್ತದ?
ಇಲ್ಲ.
ಆಗುದಿಲ್ಲ. ಹಾಗಾಗಿ ನೋಟಿಸ್ ಕೊಡೋದು, ಅವರು ನೋಟಿಸ್ ಸಿಕ್ಕುದಿಲ್ಲ ಅಂತ ಹೇಳೋದು, ಇವರು ಮತ್ತೆ ಇನ್ನೊಂದು ನೋಟಿಸ್ ಕೊಡೋದು.
ಯಾರ ಹುಡುಗನ ತಾಯಿ ಹೇಳಿದ್ರಂತೆ, ಯಾವುದೇ ಕಾರಣಕ್ಕೂ ನಿನ್ನ ನಮ್ಮ ಮನೆ ತುಂಬಿಸಿಕೊಳ್ಳುವುದಿಲ್ಲ ಅಂತ, ಮದುವೆ ಮಾಡೋದಿಲ್ಲ ಅಂತ ಹೇಳಿದ್ರಂತೆ. ಅದು ಕಡಾಖಂಡಿತಾಗಿ ಅವರ ತಾಯಿ ಹತ್ರನೇ ಹೇಳಿದ್ದಾರೆ ಅಂತ ಹೇಳ್ತಾರೆ. ಏನು ಹೇಳ್ತೀರಿ ಈ ಒಂದು ವಿಚಾರಕ್ಕೆ? ಈಗ ತಂದೆ ಕೂಡ ನೀವು ಹೇಳ್ತೀರಿ ಮದುವೆ ಮಾಡಿ ಕೊಡ್ತೇನೆ, ಅದೇ ಆ ಒಂದೇ ಮಗು ಅಂತ ಎಲ್ಲ ಕ ಎಲ್ಲ ಕಡೆ ಪ್ರೂಫ್ ಆಗ್ತಂತೆ ನೀವು ಹೇಳ್ತೀರಿ. ಸೊ ಈ ಒಂದು ಪ್ರಶ್ನೆಗೆ ಯಾವ ಆನ್ಸರ್ ಕೊಡ್ತೀರಿ?
ನೋಡಿ, ತಾಯಿ ಅವಳ ತಾಯಿ ಹತ್ರ ಹೇಳಿದ್ದಾರೆ, ತಂದೆ ನನ್ನ ಹತ್ರ ಸ್ವತಃ ಹೇಳಿದ್ದಾರೆ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ ಫೋನಲ್ಲಿ.
ಹ್ಞೂ
ಇವರು ಏನು ಅನ್ಕೊಂಡಿದ್ದಾರೆ ಅಂದರೆ, ದುಡ್ಡಿದೆ, ಪವರ್ ಇದೆ, ರಾಜಕೀಯ ಬಲ ಇದೆ, ಸಂಘಟನೆ ನಮ್ಮ ಸೈಡಿಗಿದೆ, ದರ್ ಜಾತಿ ಇದೆ, ಏನು ಮಾಡಲಿಕ್ಕೆ ಆಗುದಿಲ್ಲ ಅಂತ ಇದೆ ಅವರಿಗೆ. ಹುಡುಗ ಕೋರ್ಟಿಂದ ಅವನು ಜೈಲಿಂದ ಹೊರಗೆ ಬರಲಿ, ಮತ್ತೆ ಅವರಿಗೆ ಕಾನೂನು ಏನಂತ ಗೊತ್ತಾಗ್ತದೆ. ಡಿ ಎನ್ ಎ ಟೆಸ್ಟ್ ಆಗಲಿ ಮಗುವಿದು, ಮತ್ತೆ ಅವರಿಗೆ ಸಮಾಜ ಏನಂತ ಗೊತ್ತಾಗ್ತದೆ. ಅದು ನಾನೀಗ ಏನು ಉತ್ತರ ಕೊಡುವುದಿಲ್ಲ, ಅದಕ್ಕೆ ಕಾಲ ಉತ್ತರ ಕೊಡ್ತದೆ. ಸ್ವಲ್ಪ ಟೈಮ್ ಆಗ್ಬೋದು ಅಷ್ಟೇ, ಸ್ವಲ್ಪ ಟೈಮ್ ಆಗ್ಬೋದು, ಬಟ್ ಒಂದು ಅಂತ್ಯ ಅಂತ ಇದಕ್ಕೆ ಇದ್ದೇ ಇರ್ತದೆ. ಆ ಮಗುವಿಗೆ ಮತ್ತು ತಾಯಿಗೆ ಖಂಡಿತವಾಗಿ ನ್ಯಾಯ ಸಿಗ್ತದೆ, ಮತ್ತು ಸಮಾಜದ ಸಮಾಜಕ್ಕೂ ಒಂದು ಮೆಸೇಜ್ ಖಂಡಿತವಾಗಿ ಪಾಸ್ ಆಗ್ತದೆ. ಅಂದರೆ ಈ ರೀತಿ ಮಾಡಿದರೆ ಈ ರೀತಿ ಆಗ್ತದೆ ಅಂತ ಹೇಳಿ. ಸೊ ಅದಕ್ಕೆ ನಾವೆಲ್ಲರೂ ಕಾದು ನೋಡುವ. ಮತ್ತು ಆ ಹುಡುಗನಿಗೆ ಯಾವಾಗ ಮದುವೆ ಫಿಕ್ಸ್ ಆಗ್ತದಲ್ಲ, ಆಗ್ತದೆ, ನನಗೆ ಕಾನ್ಫಿಡೆನ್ಸ್ ಈಗಲೂ ಇದೆ. ನಾನು ಅದನ್ನೇ ಹೇಳ್ತಾ ಇರೋದು, ಆಗದಿಂದ ನನ್ನ ವಿಡಿಯೋಲ್ಲಿ ಅದನ್ನೇ ಹೇಳ್ತಾ ಇದ್ದೇನೆ, ಆಗ್ತದೆ. ಮದುವೆ ಆಗುವಾಗ ನಿಮ್ಮನ್ನೇ ನಾನು ಕರೆದು ಫಸ್ಟ್ ಮೆಸೇಜನ್ನ ನಿಮ್ಮ ಚಾನೆಲ್ ಮುಖಾಂತರ ಕೊಡಿಸ್ತೇನೆ.
ಓಕೆ ಓಕೆ
ನನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಆ ಹುಡುಗನೇ ಆ ಹುಡುಗ ಆ ಹುಡುಗಿಯನ್ನು ಯಾರು ಹೇಳಿದ್ರು ಹೇಳಲಿಲ್ಲದ್ರು, ಏನೇ ಪ್ರೆಷರ್ ಇದ್ದರೂ ಇಲ್ಲದಿದ್ದರೂ ಆ ಹುಡುಗಿಯನ್ನು ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗ್ತಾನೆ, ಮದುವೆ ನಾನು ಮಾಡಿಸ್ತೇನೆ.
ಕೊನೆಯದಾಗಿ ಹೇಳುತ್ತಿದ್ರೆ ಈ ಒಂದು ಪ್ರಕರಣದಲ್ಲಿ ಅದ ಏನು ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೀರಿ?
ನಾನೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಹತ್ರ ಇಷ್ಟೇ ಕೇಳ್ಕೊಳ್ಳೋದು, ಆ ಹುಡುಗಿಯೊಟ್ಟಿಗೆ ನಿಲ್ಲಿ. ಯಾಕೆಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಹೆಣ್ಣು ಮಗಳಿದ್ದಾಳೆ.
ಹೌದು.
ಆ ತಾಯಿ ರೂಪದಲ್ಲಿ ಆಗಿರ್ಬೋದು, ಹೆಂಡತಿ ರೂಪದಲ್ಲಿ ಆಗಿರ್ಬೋದು, ತಂಗಿ ಅಕ್ಕ ರೂಪದಲ್ಲಿ ಆಗಿರ್ಬೋದು, ಅಥವಾ ಮಗಳ ರೂಪದಲ್ಲಿ ಆಗಿರ್ಬೋದು, ಅಥವಾ ಮೊಮ್ಮಗಳ ರೂಪದಲ್ಲಿ ಆಗಿರ್ಬೋದು.
ಇವತ್ತು ಅವರ ಮನೆಯಲ್ಲಿ ಘಟನೆ ಆಗಿದೆ, ನಾಳೆ ನಮ್ಮ ಮನೆಯಲ್ಲಿ ಆಗಬಾರ್ದು. ಮತ್ತು ಒಂದು ವೇಳೆ ಆ ಹುಡುಗ ಈ ಹುಡುಗಿಯನ್ನು ಮದುವೆ ಆಗಲಿಲ್ಲ ಅಂತ ಆದರೆ ಸಮಾಜಕ್ಕೆ ನಾವು ಏನು ಮೆಸೇಜನ್ನು ಕೊಡ್ತಾ ಇದ್ದೇವೆ? ನಾವು ನೋಡ್ತಾ ಇದ್ದೇವೆ, ಪಕ್ಷದವರು, ಜಾತಿಯವರು, ಧರ್ಮದವರು ಯಾರೂ ಇಲ್ಲ. ಯಾಕೆಂದರೆ ಇವರು ಬಡವರು. ಸೊ ಬಡವರೇ, ನಿಮ್ಮ ಮಕ್ಕಳನ್ನು ನೀವು ಜಾಗ್ರತೆ ಮಾಡ್ಕೊಳ್ಳಿ. ಯಾಕೆಂದರೆ ಯಾರೂ ಇಲ್ಲ ಫೈನಲಿ. ಧರ್ಮವೂ ಬರುವುದಿಲ್ಲ, ಜಾತಿಯೂ ಬರುವುದಿಲ್ಲ, ಏನೂ ಬರುವುದಿಲ್ಲ. ಇಲ್ಲಿ ದುಡ್ಡು ಮಾತ್ರ ಬರುವುದು. ನಿಮ್ಮ ನಿಮ್ಮ ಮಕ್ಕಳನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿ. ಮತ್ತೆ ಈ ಹುಡುಗಿ ಆಗಲಿ ಈ ಮಗು ಆಗಲಿ, ಅವ್ರಿಗೆ ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದರೆ ನೇರವಾಗಿ ಇದಕ್ಕೆ ಕಾರಣ ಆಗುವವರು ಕೃಷ್ಣ ಜಯರಾವ್, ಅವನ ಅಪ್ಪ, ಅವನ ಅಮ್ಮ. ನಾನು ಹಿಂದೂ ಮುಖಂಡರ ಹತ್ರ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ, ಸ್ಪೆಷಲಿ ಶರಣ್ ಪಂಪ್ವೆಲ್ ಹತ್ರ. ನಿಮ್ಮ ಮೇಲೆ ಅಭಿಮಾನ ಇದೆ. ಮೊನ್ನೆ ಅಷ್ಟೇ ಕೆಲವರು ಹೇಳ್ತಾ ಇದ್ರು ಅವರಿಗೆಲ್ಲ ಕೈ ಮುಗಿಯುವ ಅಗತ್ಯ ಇಲ್ಲ ಅಂತೇಳಿ. ಬಟ್ ನಾನಿವತ್ತು ನಿಮಗೆ ಕೈ ಮುಗಿತಾ ಇದ್ದೇನೆ. ಯಾಕೆಂದರೆ ಕಾನೂನಾತ್ಮಕವಾದ ಹೋರಾಟಗಳು ಏನಿದೆ ಅದನ್ನು ನಾನು ಮಾಡ್ತೇನೆ. ಆ ಹುಡುಗಿ ಮತ್ತು ಮಗುವಿಗೆ ನ್ಯಾಯ ಕೊಡಿಸ್ತೇನೆ. ಆದರೆ ಹುಡುಗ ಹೇಳ್ತಾ ಇದ್ದಾನೆ ನನ್ನ ಮದುವೆ ಆಗುವುದೇ ಇಲ್ಲ ಅಂತ, ಅವನ ಅಪ್ಪ ಅಮ್ಮ ಹೇಳ್ತಾ ಇದ್ದಾರೆ ಮದುವೆ ಆಗುವುದೇ ಇಲ್ಲ ಅಂತ ಹೇಳಿ, ಮಾಡಿಸಿಕೊಡೋದಿಲ್ಲ ಅಂತ ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ನೀವೆಲ್ಲ ಹಿಂದೂ ಮುಖಂಡರು ಒಂದು ದೊಡ್ಡ ಮನಸ್ಸು ಮಾಡಿ ಒಂದು ಹಿಂದುಳಿದ ವರ್ಗದ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು. ಸಮಾಜ ಹಿಂದೂ ಸಮಾಜವನ್ನು ನೋಡ್ತಾ ಇದೆ. ಒಂದು ವೇಳೆ ಈ ಹೆಣ್ಣು ಮಗಳಿಗೆ ಈ ಹುಡುಗ ಡಿ ಎನ್ ಎ ಟೆಸ್ಟ್ ಆಗಿ ಕನ್ಫರ್ಮ್ ಆಗಿ ಗಂಡ ಆಗಲಿಲ್ಲ ಅಂತಾದರೆ ಇದು ತುಂಬ ಬೇಸರದ ವಿಷಯ. ಮತ್ತೆ ಹೇಳ್ತಾ ಇದ್ದೇನೆ, ನೀವು ಗೋವುಗಳನ್ನು ಹಿಡಿತೀರಾ, ರಕ್ಷಣೆ ಮಾಡ್ತೀರಾ, ಆದರೆ ನಮ್ಮ ಜಿಲ್ಲೆಯ ಒಂದು ಬಡ ಹೆಣ್ಣು ಮಗಳಿಗೆ, ಅದು ಹಿಂದೂ ಧರ್ಮದ ಹೆಣ್ಣು ಮಗಳಿಗೆ ಈ ರೀತಿ ಅನ್ಯಾಯ ಆಗಿದೆ. ನಾಳೆ ಎಲ್ಲರೂ ಈ ರೀತಿ ಬರ್ತಾರೆ, ಬಸರಿ ಮಾಡ್ತಾರೆ, ಹೋಗ್ತಾರೆ. ಈ ರೀತಿ ಅವನ ಮದುವೆ ಆಗಲಿಲ್ಲ ಅಂತಾದರೆ ಅದಕ್ಕೆ ನಾನು ನಿಮ್ಮ ಹತ್ರ ಇನ್ನೊಂದು ಸಲ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಮದುವೆ ಮಾಡಿಸುವ ಜವಾಬ್ದಾರಿ ನಿಮ್ಮದು. ಹೇಗೆ ಮಾಡಿಸ್ತೀರಾ ನಂಗೆ ಗೊತ್ತಿಲ್ಲ, ಮಾಡಿಸ್ಲೇಬೇಕು. ಲೀಗಲಿ ಏನು ಮಾಡಿಸ್ಬೇಕು ಅದನ್ನು ನಾವು ಮಾಡಿಸ್ತೇವೆ.